ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ರಕ್ತವನ್ನು ಚೆಲ್ಲುತ್ತೇವೆ, ದಲಿತ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ. ದೇಶದಲ್ಲೇ ಎರಡನೇ ಅತಿ ಹೆಚ್ಚು ದಲಿತರು ಇರುವಂಥ ಜಿಲ್ಲೆ ನಮ್ಮ ಕೋಲಾರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿಗಳು ಬರಲಿಕ್ಕೆ ಇವತ್ತು ಭಯಪಡುವಂಥ ಪರಿಸ್ಥಿತಿ ಏರ್ಪಾಡಾಗಿದೆ. ಅದರಲ್ಲೂ ಸಹ ಇದು ದಲಿತ ಜಿಲ್ಲೆ ಆದ್ರೂ ಸಹ ಇವತ್ತಿನ ದಿವಸ ಏನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳು ಯಾವುದೇ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ರೂ ಸಹ ಅವರು ಇಲ್ಲಿಂದ ಬಿಟ್ಟು ಓಡೋಗಿ ಬೇರೆ ಜಿಲ್ಲೆಗಳಿಗೆ ತನ್ನಿಂದ ತಾನೇ ಅವರು ವರ್ಗಾವಣೆ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿನ ಇಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ಮಾಡುವಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರುಗಡೆ ಇದೆ. ನಾವು ದಲಿತರು, ಈ ದಲಿತರಲ್ಲಿ ದಲಿತರನ್ನ ಉಳಿಸ್ಬೇಕು ಅಂದರೆ ಈ ಜಿಲ್ಲೆಗೆ ದಲಿತ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಆದರೆ ಇವತ್ತು ನಾವು ಈಗಾಗಲೇ ಈ ಹಿಂದೆ 3 ಬಾರಿ ನೋಡಿದ್ದೀವಿ. ನೂತನವಾಗಿ ಏನು ಒಂದು 6 ತಿಂಗಳ ಹಿಂದೆ ಬಂದಿರುವಂಥ ಉಪವಿಭಾಗಾಧಿಕಾರಿಗಳು ನಮ್ಮ ದಲಿತ ಕುಟುಂಬದ ಒಂದು ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಗೆ ಪ್ರತಿ ಹಂತ ಹಂತದಲ್ಲೂ ಸಹ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ, ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾವ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏನು ಈ ದಬ್ಬಾಳಿಕೆಗೆ ಕೊನೆ ಇಲ್ವಾ? ನಾವೇನು ದಲಿತರು ಬಳೆ ತೊಟ್ಕೊಂಡು ಕುತ್ಕೋಬೇಕಾ? ದಲಿತ ಅಧಿಕಾರಿ ಹೆಣ್ಣು ಮಕ್ಕಳು ಇಲ್ಲಿ ಕೆಲಸ ಮಾಡಬಾರ್ದಾ? ಪ್ರತಿ ಹಂತದಲ್ಲೂ ಈ ಹಿಂದೆ ಇದ್ದಂಥ ವೆಂಕಟಲಕ್ಷ್ಮಮ್ಮ ಅವ್ರಿಗೂ ಸಹ ಇದೇ ಕೆಲಸ ಕೊಟ್ಟರು. ಅವರು ಇಲ್ಲಿ ಕೆಲಸ ನಿರ್ವಹಿಸದೆ ಅವರು ಬೇರೆಡೆಗೆ ಸ್ಥಳಾಂತರ ಆಗೋ ರೀತಿ ಈ ಪಟ್ಟಭದ್ರ ಹಿತಾಸಕ್ತಿಗಳು ಕಾಳಜಿ ವಹಿಸಿ ಅವರನ್ನು ಎತ್ತಂಗಡಿ ಮಾಡಿಸಿದ್ರು. ಈಗ ಒಳ್ಳೆ ನಿಷ್ಠಾವಂತ ಅಧಿಕಾರಿ ಏನು ದಲಿತರ ಪರ PTCL ಕಾಯ್ದೆಗಳನ್ನು ಚಾಚು ತಪ್ಪದೆ ಅತಿ ಶೀಘ್ರದಲ್ಲಿ ಒಂದು ಇತ್ಯರ್ಥಗಳನ್ನು ಮಾಡ್ತಾ ಇರುವಂಥ ಒಳ್ಳೆ ನಿಷ್ಠಾವಂತ ಅಧಿಕಾರಿಯನ್ನು ಇವರು ಈ ರೀತಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಇಲ್ಲಿಂದ ಅವರಷ್ಟು ಅವರೇ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಬೇಕು. ನಾನು ಕೃಷ್ಣ ಬೈರೇಗೌಡ್ರಿಗೆ ಫೋನ್ ಮಾಡ್ತೀನಿ, ನಾನು CMಗೆ ಫೋನ್ ಮಾಡ್ತೀನಿ. ಯಾಕೆ ಇಲ್ಲಿ ದಲಿತ ಹೆಣ್ಣು ಮಕ್ಕಳು ಕೆಲಸ ಮಾಡಬಾರ್ದಾ? ಕೆಲಸ ಮಾಡಲಿಕ್ಕೆ ನಮಗೆ ನೈತಿಕತೆ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ನಮಗೆ ಶಿಕ್ಷಣ ಅನ್ನೋದು ಕೊಟ್ಟಿರೋದು ಈ ಒಂದು ದಲಿತ ಕುಟುಂಬಗಳಿಗೆ ನ್ಯಾಯ ದೊರಕಿಸ್ಬೇಕು, ಅವ್ರಿಗೆ ನ್ಯಾಯಕ್ಕೆ ತೇರಾಗಿ ಇವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮಗೆ ನ್ಯಾಯಗಳಿಗೆ ದೊರಕಿಸ್ಬೇಕು ಅನ್ನೋ ರೀತಿಯಲ್ಲಿ ಅವರು ನಮಗೆ ಕೊಟ್ಟಂಥ ಶಿಕ್ಷಣದ ಅಡಿಯಲ್ಲಿ ನಾವು ಇವತ್ತು ಕೆಲಸ ನಿರ್ವಹಿಸಲು ಇವರು ಉನ್ನತ ಅಧಿಕಾರಿಗಳಾಗಿ ಬಂದಿದ್ದರೆ ನೋಡ್ತಾ ಇದ್ದೀರಿ. ಅಲ್ಲಿ ಏನು ಆ ಒಂದು ಹಾಲ್ನಲ್ಲಿ ಕೆಲವರಿಗೆ ತಿಳಿ ಹೇಳ್ತಾರೆ, ಇಲ್ಲಿ ಕೋರ್ಟ್ ಹಾಲು, ಈ ಕೋರ್ಟ್ ಹಾಲ್ನಲ್ಲಿ ಮಾತಾಡಬಾರ್ದು, ತಾವುಗಳು ಆಚೆ ಹೋಗಿ ಮಾತಾಡಿ ಅನ್ನೋದನ್ನು ಅದೇನು ದೊಡ್ಡ ಮಾತು ಅನ್ನೋ ರೀತಿ. ಯಾಕಂದರೆ ನಾನು ನ್ಯಾಯವಾದಿಗಳಿಗೆ ನಾವು ಗೌರವವನ್ನು ಸೂಚೋಣ. ಯಾಕಂದರೆ ನ್ಯಾಯದೇವತೆ ಎಲ್ಲರಿಗೂ ಒಂದೇ, ನ್ಯಾಯಾಧೀಶರು ಎಲ್ಲರಿಗೂ ಒಂದೇ. ನ್ಯಾಯಾಧೀಶರಿಗೆ ಕೊಡುವಂಥ ಬೆಲೆನ ಯಾರಾದರೂ ಕೊಟ್ಟಿದ್ದೀರಾ? ಅದೇ ನೀವು ಯಾವುದಾದ್ರೂ ಸಾಮಾನ್ಯ ವ್ಯಕ್ತಿ ಕೋರ್ಟ್ ಹಾಲ್ನಲ್ಲಿ ಫೋನ್ ಏನಾದರೂ ಮುಟ್ಟಿಸಿದ್ರೆ ಆ ವ್ಯಕ್ತಿಗೆ ಇಷ್ಟೋದ್ರೂ ಕಠಿಣ ಶಿಕ್ಷೆನೇ ಗುರಿಪಡಿಸ್ತಾ ಇದ್ರು. ಇದನ್ನು ಕೇಳೋದೇ ತಪ್ಪಾ? ಇಂಥ ಅಧಿಕಾರಿಗಳು ಇಲ್ಲಿರಬಾರ್ದು. ಕೃಷ್ಣ ಬೈರೇಗೌಡರಿಗೆ ಇಂಟಿಮೇಷನ್ ಮಾಡ್ತಾರೆ, ಈ ಕಡೆ ಸಿದ್ದರಾಮಯ್ಯನವ್ರಿಗೆ ಇಂಟಿಮೇಷನ್ ಮಾಡ್ತಾರೆ. ಇವತ್ತಿನ ದಿವಸ ಏನು ಈ ಸರ್ಕಾರಗಳು, ಆಳುವಂಥ ಸರ್ಕಾರಗಳು ಈ ದಲಿತರಿಂದನೇ. ನಾವು 1 ಕೋಟಿ 80 ಲಕ್ಷ ಜನಸಂಖ್ಯೆ ಇದ್ದೀವಿ ನಾವು, we are the rulers in the state ಅಂತ ಈ ದಲಿತ ಹೆಣ್ಣು ಮಕ್ಕಳನ್ನೇ ಆಗಲಿ ಇರ್ಬೋದು, ಯಾವುದೇ ದಲಿತ ಅಧಿಕಾರಿಗಳಿಗೆ ನೀವು ಕಿರುಕುಳ ಕೊಟ್ಟಲ್ಲಿ ಇವತ್ತಿನ ದಿವಸ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತಾ ಇದ್ದೀವಿ. ಮುಂದೆ ಜಿಲ್ಲಾಧಿಕಾರಿಗಳ ಕಚೇರಿ ಅಲ್ಲ, ಇಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ದಲಿತ ಅಧಿಕಾರಿಗಳಿಗೆ ಯಾರಿಗಾದರೂ ಒಬ್ಬರಿಗೆ ಕಿರುಕುಳ ಕೊಟ್ಟಿದ್ದೇ ಆದಲ್ಲಿ ಇನ್ನೂ ಉಗ್ರ ಹೋರಾಟನ ಹೈವೇ ರಸ್ತೆ ತಡೆ ಮಾಡಿ ನಾವು ವ್ಯಕ್ತಪಡಿಸ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.